ಸಂಸ್ಕೃತಿ, ಆಚಾರ ವಿಚಾರಗಳು ಉಳಿಯಬೇಕಾದರೆ ಪ್ರತಿಯೊಂದು ಗ್ರಾಮದಲ್ಲಿ ದೇವಾಲಯ,ಧಾರ್ಮಿಕ ಕ್ಷೇತ್ರಗಳು ನಿರ್ಮಾಣಗೊಳ್ಳಬೇಕು. ವರ್ಣರಹಿತವಾಗಿ ಬದುಕು ಕಟ್ಟಿಕೊಳ್ಳಬೇಕಾದರೆ ಹಬ್ಬಗಳು, ಜಾತ್ರೆಗಳು ಮಾಡುತ್ತೇವೆ ಅಂತ ಯಲರಾಂಪುರ ನರಸಿಂಹಗಿರಿ ಸುಕ್ಷೇತ್ರ ಶ್ರೀಮಠದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಹೇಳಿದ್ದಾರೆ.
ವರ್ಣರಹಿತವಾಗಿ ಬದುಕು ಕಟ್ಟಿಕೊಳ್ಬೇಕಾದ್ರೆ ಇಂತಹ ಹಬ್ಬಗಳು, ಜಾತ್ರೆಗಳು ಅವಕಾಶ ಮಾಡಿಕೊಡ್ತವೆ ಅಂತ ಎಲೆರಾಂಪುರ ನರಸಿಂಹಗಿರಿ ಸುಕ್ಷೇತ್ರ ಶ್ರೀಮಠದ ಡಾಕ್ಟರ್ ಹನುಮಂತನಾಥ್ ಸ್ವಾಮೀಜಿ ತಿಳಿಸಿದರು.
ವೆಚ್ಚದಲ್ಲಿ ಇವತ್ತು ದೇವಸ್ಥಾನ ನಿರ್ಮಾಣ ಆಗಿದೆ. ಇವತ್ತು ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳಾಗಬೇಕು. ಇವತ್ತು ನಮ್ಮ ಸನಾತನ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರಗಳು ಉಳಿಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ದೇವಾಲಯಗಳು, ಧಾರ್ಮಿಕ ಕ್ಷೇತ್ರಗಳು ಹೆಚ್ಚಾಗಬೇಕು. ಯಾವುದೇ ತರದ ವರ್ಣರಹಿತವಾಗಿ ನಾವು ಬದುಕನ್ನು ಕಟ್ಕೊಳ್ಬೇಕು ಅಂತ ಹೇಳಿದ್ರೆ ಇಂಥ ಹಬ್ಬ ಹರಿದಿನಗಳು, ಜಾತ್ರೆಗಳು ನಮಗೆ ಅವಕಾಶವನ್ನ ಮಾಡಿಕೊಡ್ತವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಯಾರನ್ನು ಕೂಡ ಎರಡೂ ಗ್ರಾಮದವರು ಕೂಡ ಕೈಲಾದಷ್ಟು ಸಹಾಯವನ್ನ, ಸಹಕಾರವನ್ನು ಕೂಡ ಮಾಡಿದ್ದಾರೆ. ಬಹುಶಃ ನಾನು ಆಗ್ಲೇ ಹೇಳ್ದಾಗೆ ಇದರೆಲ್ಲ ಕಾರ್ಯಕ್ರಮದ ಸಿಂಹಪಾಲು ನಿಲೇಶ್ ಅವ್ರದ್ದು. ಮೊನ್ನೆ ಸನ್ಮಾನ್ಯ ಸಚಿವರನ್ನು ಕೂಡ ಭೇಟಿ ಮಾಡಿದ್ವಿ. ಇಲ್ಲಿ ಸರಿಯಾಗಿ ರಸ್ತೆ ಇರಲಿಲ್ಲ. ಇಲ್ಲಿ ಒಂದು ರಸ್ತೆ ಆಗ್ಬೇಕು, ಈ ಭಾಗಕ್ಕೆ ಮೂಲಭೂತ ಸೌಕರ್ಯಗಳು ಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಅವರು ಕೂಡ ಈಗಾಗಲೇ ರಸ್ತೆ ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಮೂವತ್ತೊಂದನೇ ತಾರೀಕು ಸಚಿವರು, ಇಬ್ರು ಸಚಿವರು ಕೂಡ, ಸಚಿವ ದ್ವಯರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅಂದು ನಡೆಯುವಂತ ಜಿಲ್ಲೆಯ, ನಾಡಿನ ಸಮಸ್ತ ಜನರಿಗೆ ತಮ್ಮ ಮಾಧ್ಯಮ ಮುಖಾಂತರ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಳ್ತೇನೆ. ಎರಡೂ ದಿನಗಳನ್ನು ನಡೆಯುವಂತಹ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ, ಬಹಳ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಸಕುಟುಂಬ ಪರಿವಾರ ಸಮೇತರಾಗಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ದೇವಿಯ ದರ್ಶನ ಪಡೆದ್ರ ಜೊತೆಗೆ ಈ ಚಂಡಿಕಾ ಯಾಗದಲ್ಲಿ ಪಾಲ್ಗೊಂಡು ನಮ್ಮಲ್ಲಿ ಗೊತ್ತಿದ್ದೋ ಗೊತ್ತಿದ್ದೋ ಒಂದಿಷ್ಟು ಏನಾದರೂ ತಪ್ಪುಗಳನ್ನ, ಕರ್ಮಗಳನ್ನ ಮಾಡಿದ್ರೆ ಅದನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ನಮ್ಗೊಂದು ಅವಕಾಶ ಆಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು, ಎರಡು ದಿನಗಳ ಕಾರ್ಯಕ್ರಮ ಚೆನ್ನಾಗಿ ನಡೀಬೇಕು ಅಂತ ಹೇಳಿದ್ರೆ ನಮ್ಮ ಮಾಧ್ಯಮ ಸನ್ಮಿತರ ಸಂಪೂರ್ಣ ಸಹಕಾರ ಬೇಕಾಗ್ತದೆ. ತಾವೆಲ್ಲರೂ ಕೂಡ.
ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿ ಕರಿದುಗ್ಗನಹಳ್ಳಿ ಮತ್ತು ಹನುಮಂತಯ್ಯನಪಾಳ್ಯ ಗ್ರಾಮದೇವತೆ ಶ್ರೀ ದೊಡ್ಡಮ್ಮದೇವಿ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಒಂದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾದ ಶ್ರೀ ದೊಡ್ಡಮ್ಮ ದೇವಿಯ ಸ್ಥಿರಬಿಂಬ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವ ಹಾಗೂ ಚಂಡಿಕಾ ಹೋಮ ಧಾರ್ಮಿಕ ಕಾರ್ಯಕ್ರಮವು ನಡೆಯಲಿದೆ ಅಂತ ಹೇಳಿದರು.
ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಹನುಮಂತಯ್ಯನಪಾಳ್ಯ ಗ್ರಾಮದಲ್ಲಿ ಹನುಮಂತಯ್ಯನಪಾಳ್ಯ ಗ್ರಾಮದಲ್ಲಿ ದೊಡ್ಡಮ್ಮ ದೇ ದೊಡ್ಡಮ್ಮ ದೇವಿಯ ದೇವಸ್ಥಾನ ಅ, ಕುಂಭಾಭಿಷೇಕ ಮತ್ತು ದಾರ್ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದರಂದು ಹಮ್ಮಿಕೊಂಡಿದ್ದೇವೆ.
ಏ ಶಿವಣ್ಣ, ಸ್ವಲ್ಪ ಕೈ ಹಿಂದೆ.
ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಾದಿಯಾಗಿ ಆಸ್ತಿಕ ಭಕ್ತರು ಭಾಗವಹಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅದು ಅಂತ ಒಂದು ಕಾರ್ಯಕ್ರಮ ನಾಳೆ ಮತ್ತೆ ನಾಡಿದ್ದು ಮತ್ತೆ ಆಚೆ ನಾಡಿದ್ದು ಮೂರು ದಿನ, ಅಂದ್ರೆ ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದರಂದು ನಮ್ಮ ಊರಿನ ಗ್ರಾಮ ದೇವತೆಯಾದಂಥ ದೊಡ್ಡಮ್ಮ ದೇವಿಯ ಆಲಯ ಪ್ರವೇಶ, ಕುಂಭಾಭಿಷೇಕ ಮತ್ತು ಸಾಮ್ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮೂವತ್ತೊಂದನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಡಿಬೇಕು ಅಂತಂದ್ರೆ ಮೂಲ ಕಾರಣ ನಮ್ಮ ಈ ನಾನು ಮೊದಲೇ ಹೇಳಿದ ಹಾಗೆ ಈ ಭಾಗದ ನಿಜ ದೈವರಾದಂಥ ಹನುಮಂತನಾಥ ಸ್ವಾಮೀಜಿಯವರು. ಯಾಕೆಂದ್ರೆ ಯಾರು ಕಾರ್ಯ ಮಾಡ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಕಾರ್ಯ ಮಾಡೋದಕ್ಕೆ ಈ ತರ ಮಾಡ್ಬೇಕು ಅಂತ ಹೇಳೋ ಒಬ್ರು ಗುರು ಬೇಕು. ಆ ಗುರು ನಮ್ಮೆಲ್ಲ ಭಾಗ ನಮ್ಮ ಭಾಗಕ್ಕೆ ಸಿಕ್ಕಿದ್ದಾರೆ. ನಮ್ಮ ಪೂರ್ವ ಜನ್ಮದ ಪುಣ್ಯನೋ ಇಲ್ಲ ನಾವು ಯಾವ ಜನ್ಮದ ಅನುಬಂಧ ಇದೆಯೋ ಗೊತ್ತಿಲ್ಲ, ಆ ಅವರು ನಮ್ಗೆ ಈ ಭಾಗದಲ್ಲಿ ನಮ್ಮ ಊರಿಗೆ ನಮ್ಮ ಗಡಿಯಲ್ಲಿ ಇರೋದು ನಮ್ಗೆ ಅತ್ಯಂತ ಖುಷಿಯ ವಿಚಾರ. ಅವರ ನೇತೃತ್ವದಲ್ಲಿ ನಮ್ಮೂರಲ್ಲಿ ಈ ತರದ ನೀವು ನೋಡ್ತಾ ಇದ್ದೀರಾ, ಈ ಅದ್ಭುತವಾದ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ತಾವು ಮಾಧ್ಯಮ ಮಿತ್ರರು ದಯಮಾಡಿ ವರದಿಯನ್ನು ಮಾಡಿ ನಮ್ಮ ಊರಿನ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಮತ್ತೆ ಸಾರ್ವಜನಿಕರಿಗೆ ಮಾಹಿತಿನ ನೀಡಬೇಕು ಅಂತ ತಮ್ಮೆಲ್ಲರ ಹತ್ರ ಪ್ರಾರ್ಥಿಸಿಕೊಂಡು.
Audio Jungle. Audio Jungle.